ಈ ಐಕ್ಲು ಯಾರೆಂಬುದು ಗೊತ್ತಾಗ್ತಾ ಇಲ್ಲ ನೋಡು. ಎಲ್ಲಿವೋ ಹೇಗೋ ಒಂದು ಗೊತ್ತಿಲ್ಲ. ಅದೆಂಥ ದೇವ್ರ ದಯೆ ಅಲ್ಲ, ಆ ಗುಡ್ಡದ ಮ್ಯಾಗಿಂದ ಬಿದ್ರೂ ಜಪ್ಪಯ್ಯ ಅಂದ್ರೂ ಏನು ಏಟಾಗಿಲ್ಲ. ಆದ್ರೆ ಹೈಕ್ಲು ಸಾನೆ ಎದುರ್ಕೊಂಡಂಗವೇ ಅನ್ಸುತ್ತೆ. ಏನು ಒಂದು ತಿಳಿಯಂಗಿಲ್ಲ, ಯಾರ ಮನೆಯವೋ ಏನೋ. ಅಲ್ಲ, ಅವ್ರ ಮನೇಲಿ ಆ ವೈಕ್ಲು ಇಲ್ಲ ಅಂತ ಎಷ್ಟು ಸಂಕಟ ಪಡ್ತಿದ್ದವೋ ಏನೋ ಅವ್ರ ಮನೇಲಿ. ನೋಡದ, ಅವ್ರಿಗೆ ಎಚ್ಚರ ಆದ್ಮೇಲೆ ಅವರನ್ನೇ ಒಮ್ಮೆ ಕೇಳಿದ್ರಾಯ್ತಲ್ಲ. ಸುಮ್ಮನೆ ನನ್ನ ತಲೆ ಒಳಗಡೆ ಏನಾದರೂ ಹಾಕೊಂತ ಇರ್ತೀನಿ. ನನ್ನ ಹೆಂಡತಿಗೆ ಹೇಳಿ ಏನಾದರೂ ಅವ್ರಿಗೆ ತಿನ್ಲಿಕ್ಕೆ ಬಿಸಿ ಬಿಸಿಯಾಗಿ ಮಾಡಿಕೊಟ್ರಾಯ್ತು. ಅವ್ರು ಇದ್ದಿದ್ರೆ ನಿಮ್ಗೆ ಎಂತ ಬೇಕು ಏನು ಬೇಕು ಅದನ್ನೇ ಹೇಳಿ ಮಾಡಿಕೊಡ್ತೀವಿ ಅಂತ ಕೇಳಿದ್ರಾಯ್ತು. ಆದರೆ ಅವ್ರು ಏನು ತಿಂತಾರೋ ಏನೋ, ನಾವಂತೂ ಸಸ್ಯಾಹಾರಿ ಅಲ್ಲ. ಅಯ್ಯೋ ದೇವ, ಏನಾದರೂ ಮಾಡಬೇಕಲ್ಲ ಅವರಿಗೆ. ಏನಜ್ಜ ಇಲ್ಲ ಕುತ್ಕೊಂಡ್ಬಿಟ್ಟಿದ್ಯಾ? ಇನ್ನೇನಪ್ಪ ಮಾಡಲಿ, ನಿಂಗೆ ಗೊತ್ತಲ್ವಾ? ಅದಕ್ಕೆ ನೋಡು ನಾನು ಬಂದಿರೋದು. ಇವಾಗ ಹೆಂಗಿದ್ದಾರೆ ಆ ಇಬ್ರು ಹುಡುಗರು? ಏನಪ್ಪ ಕಣು, ಕಾಂಡು ಮೈ ಮೇಲೆ ಒಂದು ಏಟು ಬಿದ್ದಂಗಿಲ್ಲ, ಸ್ವಲ್ಪ ಅಲ್ಲಿ ಇಲ್ಲಿ ತರ್ಚ್ಕೊಂಡೈತೆ. ಅದನ್ ಬಿಟ್ರೆ ದೊಡ್ಡ ಗಾಯ ಆಗಿದ್ದು ನಾ ಕಾಣಂಗಿಲ್ಲ ಮರಿಯ. ಅಲ್ಲ ಕಣೋ, ಆ ಗುಡ್ಡದಿಂದ ಬಿದ್ರೆ ನಮಗೇನೆ ನಾವು ಕೈಕಾಲು ಇಲ್ಲ ಕಾಲು ಏನಾದ್ರೂ ಮುರ್ಕೊಂತೀವಿ ಅಂತ ಭಯ ಆಗ್ತದ್ ಕಾಣು. ಆದ್ರೆ ಆ ಕಾರ್ನಾಗ ಬಿದ್ದು ಈ ಹೈಕ್ಳಿಗೆ ಎಂತ ಆಗಕ್ಕಿಲ್ಲ. ನಂಗೆ ಇದು ಆಶ್ಚರ್ಯ ಅನ್ನತ್ತೈತೆ ಕಣ. ಏ ಅಣ್ಣ, ನಾನು ಅವಾಗಲೇ ಹೇಳಿಲ್ವಾ? ಏನಪ್ಪ ಅಲ್ಲಿ ಕಾರ್ನಾಗೆ ಬಿದ್ದು ಒಂದು ಹೇಟು ಏನು ಆಗಂಗಿಲ್ಲ ಎಂಥದಿಲ್ಲ. ಆ ವೈದ್ಯ ಹೇಳಿದ್ರು ನೋಡು, ಏನಾಗಕ್ಕಿಲ್ಲ, ಇದು ಕುಡಿಸ್ಬಿಡಿ, ಸ್ವಲ್ಪ ಆರಾಮ ಮಾಡ್ತಾರೆ, ಜಾಸ್ತಿ ನಿದ್ದೆ ಮಾಡ್ತಾರೆ ಅಂತ ಹೇಳಿ ಮನಗಿಸಿದ್ದಷ್ಟೇ ನೋಡು. ಕರ್ಕೊಂಬಂದು ಹಟ್ಟಿಗೆ ಹಾಕಿದ್ದೀವಿ, ಇನ್ನೂ ಎತ್ತಿಲ್ಲೇನು ಏನೋ ಕಾಣೆ ಕಣಪ್ಪ. ಒಟ್ಟು ಮಾತ್ರ ಪುಣ್ಯವಂತರು ನೋಡು, ಅಲ್ಲಿಂದ ಬಿದ್ದು ಏನೂ ಆಗಿಲ್ಲ ಅಂದ್ರೆ ಅದು ಭಾಳ ಚಮತ್ಕಾರನೇ ಬಿಡು. ಎಲ್ಲೋ ದೈವ ಕೃಪಾ ಇರಬೇಕು ಅವರಿಬ್ರ ಮೇಲೆ. ಹೌದೌದು, ನೀ ಹೇಳೋದ್ ಮಾತ್ರ ಕರೆನೇ ಇದೆ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಏನಾಗ್ಲ, ಒಂದು ಯಾವ್ದು ಬಿದ್ರೂ ಅದು ಕಪ್ಪಚ್ಚಿನೇ ಆಯ್ತಿತ್ತು. ಇವರಿಬ್ರು ಸುರಕ್ಷಿತವಾಗಿ ಬಂದಿದ್ದೇ ಎಷ್ಟು ಪುಣ್ಯ ಮಾಡಿದ್ದಾರೆ ಅಂತ ಅರ್ಥ ಆಯ್ತೈತಿ.
ಯಜಮಾನ್ರೇ, ಯಜಮಾನ್ರೇ, ಎಲ್ಲ ಕಾಣಕ್ಕೆ ಇಲ್ಲ ಇವರು. ಹಾ, ಒಂದು ಕುತ್ತ ಜಾಗದಲ್ಲಿ ಕೂರಂಗೆ ಇಲ್ಲ ಈ ಮನುಷ್ಯ ಕಣಪ್ಪ. ನಾನು ಎಂತ ಮಾಡ್ಲಿ? ಓ, ನೀವು ಇಲ್ಲಿದ್ದೀರಾ? ಒಳ್ಳೇದೇ ಆಯ್ತು ನೋಡಿ. ನೋಡ್ರಿ, ಅಲ್ಲಿ ಹಿಂದೆ ಗೋಧಿ ಇಟ್ಟಿದ್ದೀನಿ, ಒಮ್ಮೆಲೆ ಹೋಗಿ ಅದನ್ನ ಪೌಡ್ರ್ ಮಾಡಿಸ್ಕೊಂಡು ಬಂದಿದ್ರೆ ಆಯ್ತು ತಾನೆ. ಆ ಮಕ್ಕಳು ಏನ್ ತಿಂತಾರೋ ಏನೋ ಗೊತ್ತಿಲ್ಲ. ಚಪಾತಿ ಆದ್ರೆ ಎಲ್ಲರೂ ತಿಂತಾರೆ ನೋಡಿ, ಅದನ್ನಾದ್ರೂ ಮಾಡ್ತೀನಿ, ಏನ್ ಗಂಜಿನಾದ್ರೂ ಮಾಡಿಟ್ಟಿರ್ತೀನಿ. ಅವ್ರಿಗೆ ಜಾಸ್ತಿ ಎಷ್ಟೊಂದೇನು ಆಯಾಸ ಆದಂಗೆ ಕಾಣಿಲ್ಲ. ಓ, ಗಾಬರಿಗೆ ಬೆಚ್ಚ ಬಿದ್ದಿದ್ದಾರೆ ಅನ್ಸುತ್ತೆ. ಎದ್ದ ಮೇಲೆ ಒಂಚೂರು ದೇವ್ರದು ತೀರ್ಥ ಇದೆಯಲ್ಲ, ಅದನ್ನ ಎರ್ಚ್ಬಿಟ್ಟು ಒಂದ್ ದೃಷ್ಟಿ ತೆಗ್ದು ಹಾಕಿದ್ರೆ ಎಲ್ಲ ಗಾಬರಿ ಹೋಗ್ಬಿಡತ್ತೆ ಅನ್ಸುತ್ತೆ.
ಅಕ್ಕ, ಅವರಿಬ್ರಿಗೂ ಎಚ್ಚರ ಆಗಿಲ್ಲೇನು?
ಅಯ್ಯೋ ಇಲ್ಲ ಕಣಪ್ಪ, ಹಾ ಮನ್ಗಿದಂಗೆ ಮನ್ಗಿದ್ದಾರೆ, ಅದೆಂತ ಕಾಣದೇ ಇಲ್ಲ ನೋಡು. ನಾನು ಎಲ್ಲ ನೋಡಿದಾಯ್ತು, ಏನಾದ್ರೂ ಪೆಟ್ಟು ಬಿತ್ತಿದ್ಯಾ, ಇಲ್ಲಾಂದ್ರೆ ರಕ್ತ ಗೀತ ಸೋರಿದ್ಯಾ, ಏನಾದ್ರೂ ದೊಡ್ಡ ಗಾಯ ಆಗಿದ್ಯಾ ಅಂತ ಎಲ್ಲ ಕಡೆ ಹುಡುಕಿದಾಯ್ತು. ಎಂತ ಸಮ ಆಗಿಲ್ಲ ಇಬ್ರಿಗೂ. ಜಾಸ್ತಿ ಬೆಚ್ಚ ಬಿದ್ದಂಗಿದೆ ಇಬ್ರಿಗೂ ಜೀವ. ಆ ಬೆಟ್ಟದಿಂದ ಬಿದ್ರೆ ಇನ್ನೆಂತ ಜೀವ. ಹಾ ಏನೋ ವೈದ್ಯರು ಹೇಳಿದ್ ನೋಡಿದ್ರೆ ಎಂತದು ಆಗಿಲ್ಲ, ಸ್ವಲ್ಪ ಸುಧಾರಿಸ್ಕೊಳ್ಳಿ ಹೇಳಿ ಅಂತ ಹೇಳಿದ್ರು ಅಷ್ಟೇ. ನಾನ್ ನೋಡ ಅವ್ರ ಹೆಚ್ಚರ ಆಗುತ್ತಿದ್ದಂಗೆ ಏನಾದ್ರೂ ತಿನ್ನಕ್ಕೆ ಕುಡಿಯಕ್ಕೆ ಏನಾದ್ರೂ ಸಮ ಮಾಡ್ಕೊಟ್ರೆ ಎದ್ದ ತಕ್ಷಣ ಹೊಸಿ ಜೀವಕ್ಕೆ ಸಮಾಧಾನ ಆಗುತ್ತೆ ಅನ್ಸುತ್ತೆ.
ಆ ವೈದ್ಯರನ್ನ ಏನಾದರೂ ಕೇಳಬೇಕಿತ್ತಲ್ಲ. ಹಾ, ಎಚ್ಚರ ಆಗಿಕ್ಕಿಲ್ಲ ಇನ್ನೂ ಮಕ್ಕಳಿಗೆ, ಏನಾದರೂ ನೋಡಿ ಅಲ್ಲ ಬಂದು ಅಂತ ಕರ್ಕೊಂಡು ಬರ್ಲೇನು? ಏ ಬ್ಯಾಡ ಬ್ಯಾಡ, ಇನ್ನೂ ಒಂದೆರಡು ತಾಸು ನೋಡೋಣ. ಹಾ, ಹಂಗೋ ಎದ್ದಿಲ್ಲ ಮಕ್ಕಳು, ಅವಾಗ ಹೋಗಿ ವೈದ್ಯರನ್ನ ಕಾಣಿದ್ರಾಯ್ತು. ಸ್ವಲ್ಪ ಬೆಚ್ಚ ಬಿದ್ದಿರ್ತಾರಲ್ಲ ನೋಡು, ಆರಾಮ್ಸೆ ಮಕ್ಕಳು ಇನ್ನು ಬಿಡು. ಅಷ್ಟೊತ್ತಿಗೆ ಹೋಗಿ ನಾನು ಗೋಧಿನ ಮಿಲ್ಗೆ ಹಾಕಿಸ್ಕೊಂಡು ಪೌಡ್ರ್ ಮಾಡಿ ತರ್ತೀನಿ ಹೇಳು.
ಹಾ ಹಂಗ್ ಮಾಡಿ ನೋಡಿ. ಆದ್ರೆ ಚಪಾತಿ ಹಾಗಿರ್ಲಿಕ್ಕೆ ಆದ್ರೆ ಅದನ್ನ ತಿನ್ಲಿ, ಇಲ್ಲ ಅಂದ್ರೆ ಗಂಜಿ ಮಾಡ್ಕೊಡ್ತೀನಿ. ಹಾ ಎದ್ದ ತಕ್ಷಣ ಏನಾದ್ರೂ ಒಬ್ಬೊಬ್ರು ಈ ಥರ ಆದ್ರೆ ಬಿಸಿ ಬಿಸಿ ಏನಾದ್ರೂ ತಿಂದ್ರೆ ಸಾಕು ಅಂತ ಕಾಣ್ತಾ ಇರ್ತಾರೆ.
ಒಳ್ಳೇದು ಬಿಡ. ಹಾ, ಹಾಗೆ ಮಾಡಿ ಹೇಳು. ಇನ್ನೂ ಏನಾದರೆ ಬೇಕಾದರೆ ಇವಾಗಲೇ ಕೇಳು, ಬರ್ತಾ ದಾರಿಲಿ ತಗೊಂಡು ಬರ್ತೀನಿ, ಆಯ್ತಾ?
ಹ್ಞೂನ್ರಿ ಆಯ್ತು. ನಮ್ಮಿಬ್ರಿಗೂ ರಾತ್ರಿ ಮಾಡಿದ್ದ ಇದೆ ನೋಡಿ. ನಾವತ್ತು ಇವರು ಬಂದ ಎಡೆಲಿ ಏನು ತಿಂದೇ ಇಲ್ಲ. ನೀವು ಸ್ವಲ್ಪ ಬೇಗ ಮಾಡಿಸ್ಕೊಂಡು ಬನ್ನಿ ಆಯ್ತಾ? ನಿಮ್ಗೂ ಊಟಕ್ಕೆ ಏನಾದ್ರೂ ನೀಡ್ತೀನಿ. ಅದೇ ಇಲ್ಲ ಅದೇ ಚಿಕನ್ ಸಾರು ಇದೆಲ್ಲ ಅದನ್ನೇ ಕೊಡ್ತೀನಿ. ನಿಮ್ಗೂ ಏನಾದ್ರೂ ಬೇಕಾ?
ಏ ಬ್ಯಾಡಿ ಹೇಳು, ಅದ್ಯಾರು ತಿಂತೆ? ಅಷ್ಟು ದುಡ್ಡೆಲ್ಲ ತಗೊಂಡು ಬಂದು ವೇಸ್ಟ್ ಮಾಡಕತ್ತ? ಹಾಂ, ನಾನೇ ಅದನ್ನು ತಿಂತೆ. ಇದು ಹೋಗಿ ಮಿಲ್ ಹಾಕಿಸ್ಕೊಂಡು ಬರ್ತೀನಿ ಇರು. ಸರಿ ಅಣ್ಣಾರ, ನಿಮ್ಗೇನಾದರೂ ಬೇಕಾದ್ರೆ ಹೇಳಿ ಆಯ್ತಾ, ಕೂಗಿ, ನಾನು ಬರ್ತೆ. ಇಲ್ಲಾಂದರೆ ಮಕ್ಕಳಿಗೇನಾದರೂ ಆ ತೊಂದರೆ ಆಯ್ತು ಅಂದರೆ ಭಯ, ಯಾರ ಮನೇದು ಏನೋ. ಹಾಂ, ಅವ್ರ ಮನೇಲೂ ಅವ್ರು ಬರೋ ದಾರಿನ ಕಾಣ್ತಾ ಕೂತಿರ್ತಾರಲ್ಲ.
ಹಾ ನೀನು ಹೇಳೋದು ಕರೆ ಮಾರಯ್ಯ ನೋಡು. ಇಲ್ಲ ಅಂದ್ರೆ ಒಂದು ತಾಸು ಬಿಟ್ಟು ಬಾ, ನಾ ಹೇಳ್ತೀನಿ. ಹಾ ಅವ್ರು ಏನಾದ್ರೂ ಎಚ್ಚರ ಆಗಿದ್ದಿಲ್ಲ ಅಂದ್ರೆ ಒಮ್ಮೆಲೆ ಹೋಗಿ ವೈದ್ಯರನ್ನ ಕಾಣಕೊಂಡು ಬರೋದಾಯ್ತು. ಇಲ್ಲ ಅಂದ್ರೆ ನಮಗೂ ಮನಸ್ಸು ಸರಿಯಾಗಿಲ್ಲ ನೋಡು. ಅವರು ಪಾಪ ನಿನ್ನೆ ರಾತ್ರಿಯಿಂದ ಏನು ಹೊಟ್ಟೆಗೆ ತಿಂದಿಲ್ಲ ಮಾರಯ್ಯ. ಮೂರೊತ್ತು ಟೀ ಕೊಡು ಟೀ ಕೊಡು ಟೀ ಕೊಡು ಅಂತ ಹೇಳಿ ನನ್ನ ಜೀವ ತೆಗ್ದಿದ್ದಾರೆ.
ಸರಿ ಅಣ್ಣಾರೇ ಬನ್ನಿ. ಹಾಂ, ನಂದ ಎತ್ತಿನ ಗಾಡಿಲೇ ಹೋದ್ರಾತು, ಅಲ್ಲೇ ಹೋಗಿ ಮಿಲ್ ಹತ್ರ ಬಿಡ್ತೆ, ನಂಗೆ ಸ್ವಲ್ಪ ಕೆಲಸ ಇರೋದು ಕಾಣ್ತೆ.
ಹಾ ನೀ ಒಳ್ಳೇದೇ ಮಾಡ್ತಿ ಮಾರಯ್ಯ, ಹೋಗ್ ಜೊತೆಲೆ ಹೋಗಿ ಕರ್ಕೊಂಡೋಗಿ ಮಿಲ್ ಮಾಡಿಸ್ಕೊಂಡು ಅವ್ರು ತತ್ತಾರೆ ನೋಡ್ರಿ. ಏನಾದ್ರೂ ಬರ್ತಾ ದಾರಿಲಿ ಕಾಯಿ ಪಲ್ಯ ಮಾಡ್ಲಿಕ್ಕೆ ಏನಾದ್ರೂ ತಗೊಂಡ್ ಬನ್ನಿ ಆಯ್ತಾ?
ಹಾಂ ಹಾಂ ಸರಿ ಮಾರಾಗಿತ್ತಿ, ನಾ ಹೋಗಿದ್ದು ಬರ್ತಾ. ಅಮ್ಮ, ಅಯ್ಯೋ ಅಮ್ಮ, ಏನಪ್ಪ ಇದು? ಹಾಂ, ಏನೋ ತಲೆ ದಿಮ್ಮಂದಂಗೆ ಆಗ್ತಾ ಇದೆ. ಹೆಂಡ್ತಿ, ಅಯ್ಯೋ ನನ್ನ ಹೆಂಡ್ತಿ ಏನಾದ್ಲು? ಹೆಂಡ್ತಿ ಹೆಂಡ್ತಿ, ನನಗೊಂದು ಗೊತ್ತಾಗ್ತಾ ಇಲ್ಲ. ತಲೆ, ಅಬ್ಬಾ, ನಾನು ಸತ್ತೋಗ್ತಿದ್ದೆ ನೀನು. ಅಯ್ಯೋ ಅಯ್ಯೋ, ಕಾಪಾಡಿ ಕಾಪಾಡಿ, ನಾನು ನನ್ನ ಹೆಂಡತಿ ಸತ್ತೋಗ್ತಿದ್ದೀವಿ ನಾವು ಅನ್ನಿಸ್ತಾ ಇದೆ. ಕಾಪಾಡಿ ಕಾಪಾಡಿ, ಕಾರು ಕಾರು ಬಿದ್ದೋಗ್ತಿದೆ, ಕಾರು ಬಿದ್ದೋಗ್ತಿದೆ, ಕಾಪಾಡಿ ಕಾಪಾಡಿ, ಕಾರು ಬಿದ್ದೋಗ್ತಿದೆ, ನಾವಿಬ್ರು ಸುತ್ತೋಗ್ತೀವಿ. ಹಿಡ್ಕೋ ಹಿಡ್ಕೋ, ಆಗ್ತಾಯಿಲ್ಲ ಆಗ್ತಾಯಿಲ್ಲ, ಅಯ್ಯೋ ದೇವ್ರೆ, ಕಾಪಾಡಿ, ಯಾರಾದರೂ ಕಾಪಾಡಿ ಕಾಪಾಡಿ.
ಏನ್ರಿ, ನೀವು ಕೇಳಿಸ್ತಾ? ಹಾ, ಆ ಮಕ್ಕಳ ಧ್ವನಿ ಏನಾದ್ರು ಹಾ ಕಾಪಾಡಿ ಕಾಪಾಡಿ ಅಂತ ಕಿರ್ಚ್ಕೊಂತ ಕಾಣ.
ಹೌದಾ? ಸರಿ ನಡಿ ಮತ್ತೆ, ಒಳಗೋಗಿ ಏನಾಗಿದೆ ಎತ್ತಾಗಿದೆ ಅಂತ ಕಾಣದೆ ನೋಡು. ಆ ಬನ್ನಿ ಅಣ್ಣಾರ, ಏನು ಎತ್ತ ಅಂತ ಮೊದಲು ಹೋಗಿ ನೋಡೋಣ.
ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಆದಷ್ಟು ವಿಡಿಯೋನ ಶೇರ್ ಮಾಡಿ.